ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 7 ಗಂಟೆ ಆಯಿತು. ನಾನು ಎದ್ದಿದ್ದು 6 ಗಂಟೆಗೆ. ಎದ್ಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೊರಗಡೆ ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಡ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ಮೇಲ್ಗಡೆ ಹೂವಿನ ಗಿಡಕ್ಕೆ ನೀರು ಬಿಟ್ಟಿರ್ತೀನಲ್ವ, ಸೊ ಅದು ಕೆಳಗಡೆ ಬರ್ತಾ ಇರುತ್ತೆ. ಹಾಗಾಗಿ ಅದಿಷ್ಟು ನೀರು ಬಂದು ಹೋದ್ಮೇಲೆ ನಾನು ರಂಗೋಲಿ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಆ ನೀರು ಜೊತೆ ಎಲ್ಲ ರಂಗೋಲಿ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು 10 ನಿಮಿಷ ಬಿಟ್ಟೆ ಹಾಕ್ಕೊಳ್ತೀನಿ. ಆಮೇಲೆ ಅದು ನೀರೆಲ್ಲ ಒಂದು ಕಡೆ ನಿಂತಿರುತ್ತೆ, ಅದನ್ನೆಲ್ಲ ಅಂದ್ಬಿಟ್ಟು ಇನ್ನೊಂದು ಸಾರಿ ಕಾಲಲ್ಲೆಲ್ಲ ನೂಕ್ಬಿಟ್ಟು ಆಮೇಲೆ ನಾನು ರಂಗೋಲಿ ಹಾಕ್ಕೊಳ್ತೀನಿ. ಅಲ್ಲಿ ತನಕ ಒಳಗಡೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ನಾನು ಮಾಡಿಕೊಂಡೆ. ಇದು ಬಂದುಬಿಟ್ಟು 5ರಿಂದ 5 ಅಂಕಿ ಒಂದು ರಂಗೋಲಿ ಸ್ನೇಹಿತರೆ. ಸೊ ತುಂಬಾ ಸಿಂಪಲ್ಲಾಗಿರುತ್ತೆ. ನಾನು ಪುಟ್ಟ ಪುಟ್ಟ ರಂಗೋಲಿಗಳನ್ನೇ ಬಾಗಿಲು ಮುಂದೆ ಹಾಕೋದು. ಸೊ ತುಂಬ ಜಾಗ ಅಂತ ಏನಿಲ್ಲ, ಸ್ವಲ್ಪ ಲೈಟಾಗಿಯೇ ಇರೋದು. ಹಾಗಾಗಿ ಅದಿಷ್ಟನ್ನು ಹಾಕ್ಕೊಂಡು ನೆಕ್ಸ್ಟು ತುಳಸಿ ಗಿಡದ ಮುಂದೆನೂ ಕೂಡ ಒಂದು ರಂಗೋಲಿ ಹಾಕ್ಕೊಂಡೆ. ಪಾಟ್ ಒಂದು ಚೇಂಜ್ ಮಾಡಬೇಕು, ಅದು ಯಾವಾಗ ಚೇಂಜ್ ಮಾಡ್ತೀನೋ ಗೊತ್ತಿಲ್ಲ. ಅದನ್ನು ಮುಗಿಸ್ಕೊಂಡು ಸ್ನೇಹಿತರೆ ಕಿಚನ್ಗೆ ಬಂದೆ ನಾನು. ಸೊ ನಾನು ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಹೋಗಿದ್ದೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು, ಅಂದರೆ ಉಗುರು ಬೆಚ್ಚಗಾಗಬೇಕು. ಹಾಗೆ ಇನ್ನೊಂದು ಸೈಡಲ್ಲಿ ಅಂಬ್ಲಿ ರೆಡಿ ಮಾಡಿಬಿಟ್ಟು ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಜೋರಾಗಿ ಉರಿ ಇಟ್ಬಿಟ್ರೆ ಅದೆಲ್ಲ ಉಕ್ಕು ಹೋಗುತ್ತೆ. ಸೊ ಹಾಗಾಗಿ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಅಂಬ್ಲಿನೂ ಕೂಡ ರೆಡಿ ಆಯಿತು. ಇನ್ನು ಮಕ್ಕಳನ್ನ ಎಬ್ಬಿಸ್ಬೇಕು. ನಾನು ಬಿಸಿನೀರು ಕುಡಿತಾ ಮಕ್ಕಳನ್ನ ಎಬ್ಬಿಸ್ತೀನಿ.
ಯಾಕೆಂತ ಬರೀಬೇಕು?
ಏನಿದೆ?
ಏನೈತೆ ನೋಡಿ ಮೇಲ್ಗಡೆ ನೋಡಿ, ಏನೈತೆ?
Animals. Animal.
ಎಷ್ಟು?
Animal.
4 ಅದು. ಎಸ್, ಎಷ್ಟು? 5 ಅನಿಮಲ್ಸ್ ಯಾವ್ಯಾವ ಬರೀತೀಯಾ?
Dog, cat, cow, goat, sheep.
ಹ್ಮ್ hmm hmm ಯಾವ ಅನಿಮಲ್ಸ್ ಕೊಟ್ಟಾರೆ?
ಸಾಕು ಪ್ರಾಣಿಗಳು.
ಅದಕ್ಕೆ ಏನಂತಾರೆ ಇಂಗ್ಲೀಷ್ನಾಗೆ? Domestic.
Domestic animals.
Domestic spelling ಹೇಳ್ತೀನಿ.
D O G W
ನೀ ಹೇಳಲ್ಲ ಹೇಳಲ್ಲ ಯಾಕೆ ಗೊತ್ತಂತ?
C A T cat D ಅಲ್ಲ C A T cat C O C O W cow C O W cow G O A T goat S E H E E P sheep.
ಹ್ಮ್ ಮುಂದೆ ಬರಿ. ಇನ್ 2 ಟೈಮ್ ಬರಿ ಅದನ್ನ. ಬರಿಬೇಕಮ್ಮ, ಚೆನ್ನಾಗಿ ಪ್ರಾಕ್ಟೀಸ್ ಆಕತಿ.
ಫ್ರೆಶ್ ಅಪ್ ಆಗಿಬಿಟ್ಟು ಕಾಳು ತಿನ್ಕೋತಾ ವರ್ಕ್ ಮಾಡ್ತಾಯಿದ್ಲು. ಅಂದರೆ ರಿವಿಸನ್ನ ನಾನು ಇನ್ನೊಂದು ಸರಿ ಒಂದು ಹಾಳೆಯಲ್ಲಿ ಹಾಕ್ಕೊಟ್ಟಿರ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಆ ಕೆಲಸ. ಕಸದ ಗಾಡಿ ಬಂದಿತ್ತು ಸ್ನೇಹಿತರೆ, ಕಸ ಎಲ್ಲ ಹಾಕ್ಬಿಟ್ಟೆ. ಸೊ 2 ಡೇಸಿಗೆ ಒಂದು ಸಾರಿ ಬರುತ್ತೆ. 2 ದಿನದಲ್ಲಿ ಏನಾದರೂ ಮಿಸ್ ಆಯಿತು ಅಂದರೆ ಆಮೇಲೆ 4 ದಿನಕ್ಕೊಂದು ಸಾರಿ ಕಸದ ಗಾಡಿ ಬರ್ತಾ ಇರುತ್ತೆ. ಹಾಗಾಗಿ ಬಂದ ತಕ್ಷಣ ಕಸದ ಗಾಡಿ ಸೌಂಡ್ ಆದ ತಕ್ಷಣ ಫಸ್ಟ್ ಹೋಗಿ ಕಸ ಹಾಕ್ಬಿಟ್ಟು ಕೈ ಕಾಲುಗಳನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ನನ್ನ ಹಿಂದೆ ನನ್ನ ಮಗನೂ ಕೂಡ ಬಂದಿರ್ತಾನೆ ಎಚ್ಚರ ಇದ್ದರೆ. ಸೊ ಅವನು ಕೂಡ ಎಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ಮೊಸರು ಅವಲಕ್ಕಿ ಮಾಡ್ತಾಯಿದ್ದೀನಿ. ಈ ಬೇಸಿಗೆ ಬಿಸಿಲಿಗೆ ನಮಗೆ ಆ ಉರಿ ಉರಿ ಎಲ್ಲ ತಡ್ಕೊಳಕ್ಕೆ ಆಗ್ತಾನೆ ಇರಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೆಚ್ಚಿಗೆ ಈ ಬೇಸಿಗೆ ಟೈಮಲ್ಲಿ ಮಜ್ಜಿಗೆ ಸಾಂಬಾರನ್ನ ಮಾಡ್ತಿರ್ತೀನಿ, ಆಮೇಲೆ ಮೊಸರನ್ನ ಮಾಡ್ತೀನಿ, ಈ ಥರ ಮೊಸರು ಅವಲಕ್ಕಿ ಆ ಥರ ಮಾಡ್ತಾಯಿರ್ತೀನಿ.
ಈ ಥರ ಊಟ ಮಾಡಿದ್ರೆ ಸ್ವಲ್ಪ ನಮಗೆ ತಂಪು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ನ ಮೊಸರು ಅವಲಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಅವಲಕ್ಕಿನ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅದರಲ್ಲಿ ಏನಾದರೂ ಭತ್ತ ಮತ್ತು ಕಡ್ಡಿ ಆ ಥರದ್ದು ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು 2 ಟೈಮ್ ಒಳ್ಳೆ ನೀರಲ್ಲಿ ಕ್ಲೀನ್ ಮಾಡಿಕೊಂಡು ಆ ನೀರಲ್ಲೇ ಬಿಟ್ಟಿದ್ದೆ ನಾನು ಸ್ನೇಹಿತರೆ ಒಂದು 10 ನಿಮಿಷ. ಸೊ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋವರೆಗೂ ಅಷ್ಟೇ, ಜಾಸ್ತಿ ಹೊತ್ತೇನಲ್ಲ. ಸೊ ಅದನ್ನು ನೆನೆಸಿಟ್ಬಿಟ್ಟು ನಾನು ತರಕಾರಿ ಕಟ್ ಮಾಡಿಕೊಂಡೆ. ಆಮೇಲೆ ಅದರದ್ದು ನೀರನ್ನು ತೆಗೆದೆ ನಾನು. ಸೊ ಫುಲ್ಲು ಹಿಂಡಿ ತೆಗ್ದಿಲ್ಲ. ಸೊ ಲೈಟಾಗಿ ನೀರನ್ನು ತೆಗೆದುಬಿಟ್ಟು ಅದಕ್ಕೆ ಕಟ್ ಮಾಡಿರ್ತಕ್ಕಂಥ ತರಕಾರಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ತುಂಬಾ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೋಬೇಕು. ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಹಣ್ಣಾಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಹಾಗಾಗಿ ನಾನು ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಬೇಕಾಗೋದಿಲ್ಲ, ಬಟ್ ತಿನ್ನೋದಕ್ಕೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ಆ ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸರಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡೆ. ನೆಕ್ಸ್ಟು ಸ್ನೇಹಿತರೆ, ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 1/4 kg ಅವಲಕ್ಕಿ ತೊಗೊಂಡಿದ್ದೀನಿ. 1/4 kg ಅವಲಕ್ಕಿಗೆ ಅರ್ಧ ಲೀಟ್ರ್ ಮೊಸರು ಬೇಕಾಗುತ್ತೆ. ಸೊ ನಾನಿವಾಗ ಮೊಸರು ಅಷ್ಟೂ ಹಾಕ್ಕೊಂಡಿದ್ದೀನಿ. ನಾನಿವತ್ತು ಒಂದು 3/4 ಲೀಟ್ರ್ ಮೊಸರನ್ನು ತೊಗೊಂಡು ಬಂದಿದ್ದೆ. ಬೆಳಗ್ಗೆ ಅಂಬ್ಲಿಗೂ ಕೂಡ ಮಕ್ಕಳಿಗೆ ಮೊಸರು ಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಮೊಸರನ್ನ ಜಾಸ್ತಿ ಅನ್ನೋ ಥರನೇ ತೊಗೊಂಡು ಬಂದಿದ್ದೆ. ನೆಕ್ಸ್ಟು ಸ್ನೇಹಿತರೆ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಉಪ್ಪು, ಮೊಸರು, ಅವಲಕ್ಕಿ ಮತ್ತು ತರಕಾರಿ ಹಾಕಿರ್ತಕ್ಕಂಥ ತರಕಾರಿಗೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಎಲ್ಲದಕ್ಕೂ ಉಪ್ಪು ಚೆನ್ನಾಗಿ ಹತ್ತಬೇಕು. ಆ ಥರ ಚೆನ್ನಾಗಿ ಒಂದು 2ರಿಂದ ಒಂದು 3 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಇದನ್ನ 10 ನಿಮಿಷ ಸ್ನೇಹಿತರೆ ಇದ್ರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಡೋಣ. ನಾನು ನಿಮಗೆ 10 ನಿಮಿಷ ಆದಮೇಲೆ ತೋರಿಸ್ತೀನಿ. ಸೊ ಮೊಸರು ಇದರಲ್ಲಿ ಸ್ವಲ್ಪ ಡ್ರೈ ಆಗಿರುತ್ತೆ. ಅಂದರೆ ಅವಲಕ್ಕಿ ತುಂಬ ನೀರಿನ ಅಂಶ ಆಗಿರ್ಬೋದು, ಮೊಸರಿನ ಅಂಶ ಆಗಿರ್ಬೋದು, ತುಂಬ ಚೆನ್ನಾಗಿ ಡ್ರೈ ಮಾಡ್ಕೊಂಡು ಬಿಡುತ್ತೆ. ನೋಡ್ತಾ ಇರ್ಬೋದು, ಇವಾಗ ಒಂದು 10 ನಿಮಿಷ ಆಗಿದೆ ಅಲ್ವಾ. ಸೊ ಇವಾಗ ನೋಡಿ ಸ್ವಲ್ಪ ಮೊಸರಿನ ಅಂಶ ಕಡಿಮೆ ಆಗಿದೆ. ಸೊ ಫಸ್ಟು ಸ್ವಲ್ಪ ಟೇಸ್ಟ್ ನೋಡಿಬಿಡ್ತೀನಿ, ಉಪ್ಪು ಆ ಥರದ್ದೆಲ್ಲ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ಉಪ್ಪು ಅದೆಲ್ಲ ಕರೆಕ್ಟಾಗಿತ್ತು, ಬೇರೇನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇನ್ನೊಂದು ಸರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಗಳಿಗೆ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಮೊಸರು ಅವಲಕ್ಕಿ ಏನಾದರೂ ಬಾಕ್ಸಿಗೆ ಕಟ್ತಿದ್ದೀರಾ ಅಂದಾಗ ಎಕ್ಸ್ಟ್ರಾ ಮೊಸರನ್ನ ಇಡಿ. ಎಕ್ಸ್ಟ್ರಾ ಮೊಸರು ಬಂದುಬಿಟ್ಟು ನಾನು ಇನ್ನೊಂದು 1/4 ಲೀಟ್ರ್ ಎಕ್ಸ್ಟ್ರಾ ಮೊಸರು ತಂದಿದ್ನಲ್ವ, ಸೊ ಅಂಬ್ಲಿಗೆ ಅಂತ ಹೇಳ್ಬಿಟ್ಟು ಅದರಲ್ಲೇನು ಸ್ವಲ್ಪ ಮೊಸರನ್ನ ಉಳಿಸ್ಕೊಂಡಿದ್ದೆ, ಮಗಳಿಗೆ ಬಾಕ್ಸ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಸೊ ಮೊಸರನ್ನು ಕೂಡ ಇಟ್ಟಿದ್ದೀನಿ. ಇದು ಸ್ವಲ್ಪ ಮತ್ತೆ ಡ್ರೈ ಆಗಿಬಿಡುತ್ತೆ. ಊಟ ಮಾಡುವಾಗ ಸ್ವಲ್ಪ ಮೊಸರು ಹಾಕ್ಕೊಂಡು ಊಟ ಮಾಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಸರು ಇಟ್ಟಿದ್ದೀನಿ. ಇವತ್ತು ನನ್ನ ಮಗನಿಗೆ ಬಾಕ್ಸ್ ಇಲ್ಲ, 11:30ಗೆಲ್ಲ ಬಿಡ್ತಾರೆ. ಹಾಗೆ ಸ್ನೇಹಿತರೆ, ಈ ಮೊಸರು ಅವಲಕ್ಕಿ ಒಳ್ಳೆ ಕಾಂಬಿನೇಷನ್ ಅಂತಂದರೆ ಪುಡಿ ಚಟ್ನಿ, ಅಂದರೆ ಹುರ್ಗಡ್ಲೆ ಪುಡಿ ಚಟ್ನಿ ಒಳ್ಳೆ ಕಾಂಬಿನೇಷನು. ಸೊ ಒಂದ್ಸರಿ ಟ್ರೈ ಮಾಡಿ ಆಮೇಲೆ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತರಕಾರಿ ಬೇಳೆ ಸಾಂಬಾರನ್ನ ಮಾಡಿ ಇಟ್ಟು ನನ್ನ ಮಗನ್ನ ಸ್ಕೂಲಿಗೆ ಕರ್ಕೊಂಡು ಬಂದೆ. ನನ್ನ ಮಗಳನ್ನ ಡ್ರಾಪ್ ಮಾಡಿಬಿಟ್ಟು ಕರ್ಕೊಂಡು ಬಂದೆ. ತುಂಬ ಹೊತ್ತು ಕೂತ್ಕೊಂಡೆ. ಸೊ ಕೂತು ಕೂತು ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ ವಾಕ್ ಮಾಡ್ತಾಯಿದ್ದೆ.
ನಾನು ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ತುಂಬ ಜನ ಅಂದರೆ ಆ ಕಡೆ ಈ ಕಡೆಯಿಂದ ಹಳ್ಳಿಗಳಿಂದ ಬರೋವಂಥವ್ರು ಸುಮ್ಮನೆ ಹೋಗಿ ಮನೆಗೆ ಹೋಗಿ ವಾಪಸ್ ಬರೋ ಅಷ್ಟರಲ್ಲಿ ಟೈಮ್ ಅಷ್ಟೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಉಳ್ಕೊಂಡಿರ್ತಾರೆ. ನನಗೆ ತುಂಬಾ ಬೇಜಾರಾಗ್ತಾನೇ ಇತ್ತು. ಹಾಗಾಗಿ ಹಾಗೇ ಒಂದು ರೌಂಡ್ ಚರ್ಚನ ರೌಂಡ್ ಹೊಡೆಯೋಣ ಅಂತ ಹೇಳ್ಬಿಟ್ಟು ಬಂದೆ. ಎಲ್ಲಿ ಯಾರೋ ಮೇಣದ ಬತ್ತಿನ ಹಚ್ಚಿಟ್ಟಿದ್ರು. ಅಂದರೆ ಯೇಸು ಕ್ರಿಸ್ತನಿಗೆ ಯಾವುದೇ ಹಣ್ಣು ಕಾಯಿ ಹೂವು ಅದರ ಅವಶ್ಯಕತೆ ಇರೋದಿಲ್ಲ. ಭಕ್ತಿಯಿಂದ ಒಂದೆರಡು ಮೇಣದ ಬತ್ತಿಗಳನ್ನು ಹಾಕಿದರೆ ಸಾಕು, ಹಚ್ಚಿದರೆ ಸಾಕು, ಯೇಸು ಒಲಿತಾನೆ. ಸೊ ನಾನು ಅದೇ ಸಂಸ್ಥೆಯಲ್ಲಿ 3 ವರ್ಷ ಕೆಲಸ ಮಾಡಿರೋದ್ರಿಂದ ಯೇಸು ಕ್ರಿಸ್ತನ ಮೇಲೇನೂ ಕೂಡ ಅಪಾರವಾದ ನಂಬಿಕೆ ಇದೆ ಸ್ನೇಹಿತರೆ. ಸೊ ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸೊ ಫೈನಲಿ 11:30 ಆಯಿತು. ಮಗನ ಸ್ಕೂಲ್ ಕೂಡ ಬಿಡ್ತು. ನಾನಿವತ್ತು ನನ್ನ ಮಗ ಫುಲ್ ಖುಷಿಯಿಂದ ಕುಣ್ಕೋತ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಇವತ್ತು ಲಾಸ್ಟ್ ಎಕ್ಸಾಮ್ ಇದೆ. ಸೊ ಮುಗೀತು, ನಾಳೆಯಿಂದ ಸ್ಕೂಲ್ ಹಾಲಿಡೇ ಅಂತ ಅಂದ್ಕೊಂಡಿದ್ದೆ. ಬಂದ ತಕ್ಷಣ ಕೇಳಿದೆ, ಏನು ಸ್ಕೂಲ್ ರಜೆನಾ ಅಂತ ಹೇಳ್ಬಿಟ್ಟು. ಇಲ್ಲ ಅಮ್ಮ, ನಾಳೆನೂ ಇದೆ ಅಂತೆ ಅಂತ ಹೇಳ್ದ. ಸೊ ಹಾಗಾಗಿ ಅವನಿಗೆ ಅಷ್ಟು ಖುಷಿ ಅಂತ ಅನಿಸಿಲ್ಲ, ಇನ್ನೂ ಒಂದಿನ ಸ್ಕೂಲ್ಗೆ ಹೋಗ್ಬೇಕಲ್ವಾ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಹೋಮ್ವರ್ಕ್ ಆ ಥರದ್ದು ಏನೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬಂದ. ಸೊ ಓಕೆ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡು ಬಂದುಬಿಟ್ಟು ಸ್ವಲ್ಪ ಹಣ್ಣು ಹೆಚ್ಚಿಕೊಟ್ಟೆ, ಹಣ್ಣು ತಿಂತಾಯಿದ್ದ. ಸ್ವಲ್ಪ ರೈಸ್ಗೂ ಕೂಡ ಇಟ್ಕೊಂಡೆ ಸ್ನೇಹಿತರೆ. ಸೊ 2 ಅಕ್ಕಿ ಡಬ್ಬಿಗಳು ಖಾಲಿಯಾಗಿ ಹೋಗಿದೆ. ರೇಷನ್ ಎಲ್ಲ ಖಾಲಿ ಇದೆ, ಅಂದರೆ ಅಕ್ಕಿ ಎಲ್ಲ ಖಾಲಿಯಾಗಿ ಹೋಗಿದೆ. 2 ಡಬ್ಬಿ ಏನಕ್ಕೆ ಅಂತಂದರೆ, ಒಂದರಲ್ಲಿ ರೇಷನ್ ಅಕ್ಕಿ ಹಾಕಿಟ್ಟಿರ್ತೀವಿ, ಇನ್ನೊಂದರಲ್ಲಿ ನಾವು ಒಳ್ಳೆ ಅಕ್ಕಿನ ಹಾಕಿಟ್ಟಿರ್ತೀವಿ. ರೇಷನ್ ಅಕ್ಕಿ ಬಂದುಬಿಟ್ಟು ಮಧ್ಯಾಹ್ನದ ಊಟ ಮತ್ತು ನೈಟ್ ಊಟಕ್ಕೆ ರೇಷನ್ ಅಕ್ಕಿಯಲ್ಲೇ ಅನ್ನ ಮಾಡ್ತೀವಿ, ಮಧ್ಯಾಹ್ನ ಮತ್ತು ರಾತ್ರಿ ಅನ್ನದ ಊಟಕ್ಕೆ. ಇನ್ನು ಮಕ್ಕಳಿಗೆ ಬಾಕ್ಸಿಗೆ ಪ್ರಿಪೇರ್ ಮಾಡಬೇಕು ಅಂದರೆ ಒಳ್ಳೆ ಅಕ್ಕಿನ ಯೂಸ್ ಮಾಡಿಬಿಟ್ಟು ಬಾಕ್ಸ್ನ ಪ್ರಿಪೇರ್ ಮಾಡ್ತೀವಿ. ಅಂದರೆ ಪಲಾವು ಮತ್ತು ಚಿತ್ರಾನ್ನ ಆ ಥರದ್ದೇನಾದರೂ ಮಾಡಬೇಕಲ್ವ ರೈಸ್ ಐಟಮು, ಆವಾಗ ಒಳ್ಳೆ ಅಕ್ಕಿನ ಯೂಸ್ ಮಾಡಿಬಿಟ್ಟು ರೆಡಿ ಮಾಡ್ತಾಯಿದ್ವಿ. ಸೊ ಇವಾಗ 2 ಅಕ್ಕಿನೂ ಖಾಲಿಯಾಗಿ ಹೋಗಿದೆ. ರೇಷನ್ ಕೊಡ್ತಾ ಇರ್ಬೋದು. 10ನೇ ತಾರೀಕಿನ ನಂತರ ನಮ್ಮ ಏರಿಯಾದಲ್ಲಿ ರೇಷನ್ ಕೊಡ್ತಾರೆ, ಬಟ್ ಹೋಗಿಲ್ಲ ಸ್ನೇಹಿತರೆ. ಸೊ ಇವತ್ತು ಅಕ್ಕಿ ಖಾಲಿದೆ, ಒಂದು ಅರ್ಧ ಲೋಟ ಇತ್ತು. ಸೊ ನಾನು ನನ್ನ ಮಗ ಅಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಲೋಟನೇ ಅನ್ನಕ್ಕೆ ಇಟ್ಕೊಂಡು ಬಾಕ್ಸ್ ಎಲ್ಲ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಬಾಕ್ಸ್ ಆಗಲಿ ಖಾಲಿ ಆದ ತಕ್ಷಣ ಹಿಂದೆಯೇ ನೀಟಾಗಿ ವಾಶ್ ಮಾಡಿ ಬಿಟ್ಕೊಳ್ತೀನಿ. ಇಲ್ಲಿ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇರುತ್ತಲ್ವ, ಇಲ್ಲಿ ವಾಶ್ ಮಾಡೋದಕ್ಕೆ ಸರಿ ಆಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ನಾನು ಪಾತ್ರೆನ ಸೋಪ್ ಹಚ್ಕೊಂಡು ನೀಟಾಗಿ ತಿಕ್ಕೊಂಡು ಹೊರಗಡೆ ತೊಗೊಂಡೋಗ್ಬಿಟ್ಟು ಅವನ್ನ ನೀಟಾಗಿ ವಾಶ್ ಮಾಡಿಕೊಂಡು ಬಂದುಬಿಡ್ತೀನಿ.
ಅಲ್ಲ, ಯಾರ ಗಾಡಿ ಸ್ಟಾರ್ಟ್ ಮಾಡಿದ್ರ ಹೊರಗಿಂದ ಅರ್ಬಡ್ಸ್ಕೊಂಡು ಓಡ್ ಬಂದ್ ನಾನು. ಯಾರಪ್ಪ ಗಾಡಿ ಸ್ಟಾರ್ಟ್ ಮಾಡಿದಾರ ಅಂತ. ಇದೇನು ಹೋಳಿಗೆ ಯಾವಾಗ ಮಾಡಿತ್ತ ನಿನ್ನೆ? ಈಗ ಇವತ್ತು ಹೋಳಿಗೆ ಮಾಡಿತ್ತ?
ಕರೆಕ್ಟ್ ಒಂದು ವಾರಕ್ಕೆ ನಮ್ಮ ಮನೆಯವರು ರಿಟರ್ನ್ ಬಂದಿದ್ದು. ಹೋದ ಶುಕ್ರವಾರ ಹೋಗಿದ್ರು. ಸೊ ಇವತ್ತು ಶುಕ್ರವಾರ, ಇವತ್ತು ವಾಪಸ್ ಬಂದಿದ್ದಾರೆ. ಬಂದು ಅಲ್ಲಿಂದ ಸ್ವಲ್ಪ ಕರಿಬೇವು ಮತ್ತು ಒಬ್ಬಟ್ಟನ್ನ ಕೊಟ್ಟು ಕಳಿಸಿದ್ರು. ಇವತ್ತಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಓನರ್ಗೇನೋ ಫೋನ್ ಮಾಡಿದ್ರಂತೆ. ಸೊ ಬೆಳಗ್ಗೆ ಫೋನ್ ಮಾಡಿದಾಗ ಏನೂ ಕೆಲಸ ಇಲ್ಲ ಅಂತ ಹೇಳಿದ್ರಂತೆ. ಮತ್ತು ಮಧ್ಯಾಹ್ನ ಫೋನ್ ಮಾಡಿಬಿಟ್ಟು ಇಲ್ಲೇ ಲೋಕಲ್ ಒಂದು ಟ್ರಿಪ್ ಇದೆ, ಹೋಗ್ಬಾ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದಾರೆ. ಹಾಗಾಗಿ ಅವಸರ ಅವಸರದಿಂದ ನಮ್ಮ ಮನೆಯವ್ರು ಓಡ್ ಬಂದಿದ್ದಾರೆ. ಇನ್ನು ನಮ್ಮ ಮನೆಯವ್ರು ಹಾಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅತ್ತೆ ಮಾಡಿರೋಂಥ ಒಬ್ಬಟ್ಟುಗಳನ್ನೇ ಬಿಸಿ ಬಿಸಿ ಒಬ್ಬಟ್ಟನ್ನ ಹಾಗೆ ಇಟ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಇದೆಲ್ಲ ತುಂಬಾ ಬಿಸಿಗೆ ಮೆತ್ತಗಾಗಿ ಹೋಗ್ಬಿಟ್ಟಿದೆ. ಸೊ ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಗಾಳಿಗೆ ಇಟ್ಕೊಂಡ್ಬಿಡ್ತೀನಿ. ಸೊ ಇದು ಸ್ವಲ್ಪ ಹೊತ್ತು ಗಾಳಿಗಿಟ್ಟು ಮಗನೂ ಕೂಡ ಮಲ್ಕೊಂಡಿದ್ದ. ನಾನು ಈಗ ನಮ್ಮ ಮನೆಯವರು ನನ್ನ ಮಗಳನ್ನ ಪಿಕಪ್ ಮಾಡ್ಲಿಕ್ಕೆ ಹೊರಟಿದ್ದೀವಿ. ನೋಡೋಣ, ನೀನು ಬಚ್ಚಿಕ್ಕೊಂಡಿರು, ಅವಳನ್ನ ನಿನ್ನನ್ನು ಹುಡುಕ್ತಾಳೇನೋ ನೋಡೋಣ, ಬೈಕ್ ತಂದಿಲ್ಲ ಅಂತ ಹೇಳ್ತೀನಿ ಅಂದೆ ನಾನು.
ಅಮ್ಮ, ಎಲ್ಲೈತೆ ನೋಡಿ ನಮ್ಮ ಗಾಡಿ. ಗಾಡಿನೇ ಇಲ್ಲ ನಮ್ದು. ಎಲ್ಲೈತೆ ಗಾಡಿ? ಗಾಡಿ ಎಲ್ಲೈತ್ ನೋಡಂದ ಅತ್ತಿತ್ತ ನೋಡಿದ್ಲಕಿ, ನೀ ಕಂಡ ಬಿಟ್ಟಕ್ಕಿಗೆ.
ಅಣ್ಣ.
ಹೆಂಗ್ ನೋಡಿದ್ ಪಪ್ಪನ್ನ? ಅವ್ರ ಪಪ್ಪ ಇವತ್ತು ಬಂದತ್ ಒಂದು ವಾರ ಆದ್ಮೇಲೆ.
ನೋಡಿ ಸ್ನೇಹಿತರೆ, ಅವ್ರ ಪಪ್ಪನ ಹತ್ರ ಎಷ್ಟು ಸುಳ್ಳು ಹೇಳ್ತಾಳೆ ನನ್ನ ಮಗಳು ಅಂತಂದರೆ, ಅಮ್ಮ ದಿನ ನನ್ನ ಹಾಗೆ ಕರ್ಕೊಂಡೋಗುತ್ತೆ, ಏನು ಕೊಡಿಸೇ ಇಲ್ಲ ಅಂತ ಹೇಳಿದ್ಲು. ರೀಸೆಂಟಾಗಿ ನಾನು ವೀಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ರೀಸೆಂಟಾಗಿ ಬಾಲ್ ಐಸ್ ಕ್ರೀಮ್ನ ನಾನು ತಂದು ಕೊಟ್ಟಿದ್ದೆ. ಆದರೂ ಕೂಡ ಅವ್ರ ಪಪ್ಪನ ಹತ್ರ ಸುಳ್ಳು ಹೇಳ್ಬಿಟ್ಟು ನನಗೆ ಐಸ್ ಕ್ರೀಮ್ ಕೊಡಿಸು ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೊಡಿಸ್ಕೊಳ್ತಾ ಇದ್ದಾಳೆ. ನಾನು ಅಂದೆ, ಸುಳ್ಳು ಹೇಳ್ತೀಯಾ ಅಂತಂದೆ. ಇಲ್ಲ ಪಪ್ಪ, ನಿಜ, ಅಮ್ಮ ಏನೂ ಕೊಡಿಸಿಲ್ಲ, ಪಾನಿಪುರಿ ತಿನ್ನೋಕೆ ಕರ್ಕೊಂಡು ಹೋಗು ಅಂದ್ರೂ ಕರ್ಕೊಂಡೋಗಿಲ್ಲ ಅಂತ ಹೇಳ್ತಾ ಇದ್ಲು. ಸೊ ಅಲ್ಲಿಂದ ನಾನು ಐಸ್ ಕ್ರೀಮ್ ತಿನ್ಕೋತಾ ಬಂದ್ಲು. ಇವತ್ತು ಹ್ಯಾಂಡ್ ವಾಶ್ ಕೂಡ ಮಾಡಿಲ್ಲ. ನನ್ನ ಮಗ ಮಲ್ಕೊಂಡಿದ್ದ, ಬಿಟ್ಟು ಹೋಗಿದೆ. ಸೊ ಬಂದ ತಕ್ಷಣ ಪ್ರೀತು ಅಂದೆ, ಎದ್ಬಿಟ್ಟ. ಸೊ ಎದ್ಬಿಟ್ಟು ಪಾಪ ಬಂದಿದೆ, ಬಟ್ ಅವನಿಗೆ ಇನ್ನು ನಿದ್ದೆ ಜೋಮಲ್ಲೇ ಇದ್ದಾನೆ. ಸೊ ನಿದ್ದೆ ಇದ್ಬಿಟ್ರಂತೂ ಯಾರನ್ನೂ ಮಾತಾಡ್ಸೋದೇ ಇಲ್ಲ ಅವನು. ಸೊ ಪಾಪ ಮುದ್ದಾಡ್ತಾ ಇತ್ತು, ಅವನಿಗೆ ನಿದ್ದೆ ಗಣ್ಣಲ್ಲೇ ಇದ್ದ. ಸ್ವಲ್ಪ ಐಸ್ ಕ್ರೀಮ್ ಕೊಟ್ಟೆ. ಸೊ ಅವನು ಕೂಡ ಫೇಸ್ ವಾಶ್ ಮಾಡ್ಕೊಂಡು ಐಸ್ ಕ್ರೀಮ್ ತಿಂದ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ಆ ರೇಷನ್ ಅಕ್ಕಿ ತೊಗೊಂಡು ಬಂದರು ಹೋಗ್ಬಿಟ್ಟು ಸಂಜೆ. ಅಕ್ಕಿ ತುಂಬ ಚೆನ್ನಾಗಿದೆ, ಬಟ್ ಹುಳ ನುಸಿ ಅದು ಜಾಸ್ತಿ ಇದೆ, ಕ್ಲೀನ್ ಮಾಡ್ಕೋಬೇಕು. ಈಗ ಸದ್ಯ ಎಮರ್ಜೆನ್ಸಿ ಅಕ್ಕಿ ಇಲ್ಲ ಅಲ್ವಾ, ಸೊ ಹಾಗಾಗಿ ಇದನ್ನೇ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ರೈಸಿಗೆ ಇಡ್ತೀನಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.